ಇಲ್ಲಿ ಇವತ್ತು ನಮ್ಮದು ಸ್ಥಳೀಯ ಲಯನ್ಸ್ ಕ್ಲಬ್ ಆದಂಥ ಲಯನ್ಸ್ ಕ್ಲಬ್ ಮಲೆಬೆನ್ನೂರು, ಲಯನ್ಸ್ ಕ್ಲಬ್ ವಿದ್ಯಾನಗರ ಆಸರೆ ಮತ್ತು ಹೊನ್ನಾಳಿ ತುಂಗಭದ್ರ, ಈ ಮೂರು ಲಯನ್ಸ್ ಕ್ಲಬ್ನವರು ಸೇರಿ ಇಲ್ಲೊಂದು ಬ್ಲಡ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ರಕ್ತ ಅತ್ಯಂತ ಅಮೂಲ್ಯ. ನೀವು ಅಂಗಡಿಯಲ್ಲಿ ಯಾವುದೇ ವಸ್ತು ಬೇಕಾದರೂ ನಿಮ್ಗೆ ಹಣ ಕೊಟ್ಟು ಸಿಗ್ತದೆ, ರಕ್ತ ಸಿಗುವುದಿಲ್ಲ. ರಕ್ತ ನಾವು ಇನ್ನೊಬ್ಬ ರಕ್ತವನ್ನು ಯೂಸ್ ಮಾಡ್ಕೊಂಡು ನಾವು ರೋಗಿಯ ಪ್ರಾಣ ಉಳಿಸಬೇಕಾಗ್ತದೆ. ಸೊ ನಮ್ಮ ಲಯನ್ಸ್ ಕ್ಲಬ್ನವರು ನಮ್ಮದು ಮೇಯ್ನ್ ಪ್ರೋಗ್ರಾಮ್ ಅಂದರೆ ಇದೆ. ಎವ್ರಿವೇರ್ ನಮ್ಮದು ಓನ್ ಬ್ಲಡ್ ಕ್ಯಾಂಪ್ ಇದೆ, ಬ್ಲಡ್ ಬ್ಯಾಂಕ್ ಇದೆ. ನಿಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಅತ್ಯಂತ ಉತ್ತಮವಾದ ಸ್ಥಿತಿಯಲ್ಲಿರುವಂಥ ಬ್ಲಡ್ ಬ್ಯಾಂಕ್ ನಮ್ಮ ಲಯನ್ಸ್ ಕ್ಲಬ್ಬಲ್ಲಿದೆ. ಯಾವುದೇ ನಮ್ಮ ಊರಿನ ರೋಗಿಗಳಿಗೆ, ಬಡ ರೋಗಿಗಳು ಯಾರೇ ಇರಲಿ, ನಮ್ಮ ಎನಿ ಟೈಮ್ ನಮ್ಮನ್ನು ಕಾಲ್ ಮಾಡ್ಬೋದು. ನಾವು ಅವ್ರಿಗೆ ಬ್ಲಡ್ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡ್ತೇವೆ. ನಮಗೆ ಬ್ಲಡ್ ಎಲ್ಲಿಂದ ಬರ್ತದೆ? ನಾವು ಈ ಥರ ಊರು ಊರು ಹೋಗಿ ಈ ಥರ ಕ್ಯಾಂಪ್ ಮಾಡ್ತೇವೆ. ಅಲ್ಲಿಂದ 20-30 ಇದು ಜನ ಬರ್ತಾರೆ, ಬ್ಲಡ್ ಕೊಡ್ತಾರೆ. ಅದನ್ನು ಇದು ಮಾಡ್ಕೊಂಡು ನಾವು ಸೇವ್ ಮಾಡ್ಕೊತೇವೆ. ಸೊ ಇಲ್ಲಿ ಇವತ್ತು ವಿದ್ಯಾನಗರ ಆಸರೆ ಇರಲಿ,
ಇದನ್ನೆಲ್ಲ ಓನ್ಲಿ ಆಸರೆ, ದಾವಣಗೆರೆ ಆಸರೆ.
ದಾವಣಗೆರೆ ದಾವಣಗೆರೆ ಹಾಸನೇ ಇರಲಿ, ಮತ್ತು ಹೊನ್ನಾಳಿ ತುಂಗಭದ್ರ, ಮಲೆಬೆನ್ನೂರು, ಮೂರು ಲಯನ್ಸ್ ಕ್ಲಬ್ನವರು ತುಂಬ ಉತ್ತಮವಾದಂಥ ಕಾರ್ಯ ಮಾಡ್ತಾ ಇದ್ದಾರೆ. ಈ ಹಳ್ಳಿಯಲ್ಲಿ ಬಂದು ಈ ಥರ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇಲ್ಲಿಗೆ ತಗೊಂಡು ಬಂದು ಬ್ಲಡ್ ಕೊಟ್ಟು ತುಂಬ ರೋಗಿಗಳ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ನಾನು ಆಗಲೇ ಹೇಳಿದ ಹಾಗೆ ಇದು ಬ್ಲಡ್ ಕ್ಯಾಂಪ್ ಏನಿದೆ, ತುಂಬ ಉತ್ತಮವಾದಂಥ ಕಾರ್ಯಕ್ರಮ. ನಾವು ಬ್ಲಡ್ ಕ್ಯಾಂಪ್ ಯಾರು ಎಲ್ಲೇ ಮಾಡಲಿ, ನಾವು ಹೋಗಿ ಅವರಿಗೆ ಸಪೋರ್ಟ್ ಮಾಡ್ತೇವೆ, ಅವ್ರಿಗೆ ಹೋಗಿ ಸಪೋರ್ಟ್ ಮಾಡ್ತೇವೆ. ನಮ್ಮಿಂದ ಆದಂತಹ ಸಹಾಯವನ್ನು ನಾವು ಅವರಿಗೆ ಮಾಡ್ತಾ ಇರ್ತೇವೆ. ಸೊ ನಮ್ಮದು ಬಂದ ಉದ್ದೇಶ ಏನಂದರೆ, ಈ ಮೂರು ಕ್ಲಬ್ ಏನಿದೆ, ಹೊನ್ನಾಳಿ ತುಂಗಭದ್ರ, ಮಲೆಬೆನ್ನೂರು, ದಾವಣಗೆರೆ ಆಸರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಸೊ ನಮ್ಮ ಡ್ಯೂಟಿ ಅದು ಬಂದು ಸಪೋರ್ಟ್ ಮಾಡೋದು. ಸೊ ಅವರಿಗೆಲ್ಲರಿಗೂ ತುಂಬ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಗಳು.
ಲಯನ್ಸ್ ಕ್ಲಬ್ ಅಂದರೆ ಇಡೀ ಪ್ರಪಂಚದಲ್ಲಿಯೇ ಒಂದು ಅತೀ ದೊಡ್ಡ ಸೇವಾ ಸಂಸ್ಥೆ. ನಮ್ಮ ಈ ಸಂಸ್ಥೆಯಲ್ಲಿ ಪ್ರಪಂಚದಾದ್ಯಂತ ಈಗ 1,35,000, 13,50,000, 13,50,000 ಸದಸ್ಯರಿದ್ದೇವೆ. 90,000 ಕ್ಲಬ್ಗಳಿದ್ದಾವೆ. ಹಾಗಾಗಿ ನಮ್ಮ ಸೇವೆ ಎಷ್ಟು ಏನಂದರೆ, ನಾವು ದುಡಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು ಸಮಾಜದಲ್ಲಿ ಅವಶ್ಯಕತೆ ಉಳ್ಳವರಿಗೆ ಸಹಾಯ ಮಾಡೋದು. ನಮ್ಮಲ್ಲಿ ಸೇವೆ ಮಾಡ್ತಕ್ಕಂಥ ವಿಭಾಗಗಳು ಭಾಳ ಇದ್ದಾವೆ. ರಕ್ತದಾನ ಶಿಬಿರ ಇರ್ಬೋದು, ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ರೈತರಿಗೆ ಬೇಕಾದಂಥ ಕೆಲವು ಸಲಹೆ ಸೂಚನೆಗಳಿರ್ಬೋದು, ಮತ್ತು ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಇರ್ಬೋದು. ಆಮೇಲೆ ನಮ್ಮಲ್ಲಿ ಸುಮಾರು 15 ಪರ್ಮನೆಂಟ್ ಪ್ರಾಜೆಕ್ಟ್ಸ್ ಅಂದರೆ ಏನಪ್ಪ ಅಂತ ಹೇಳಿದರೆ ಶಾಲಾ ಕಾಲೇಜುಗಳು. ಈಗ ನಿಮಗೆ ನಮ್ಮ ಮಲೆಬೆನ್ನೂರಿನಲ್ಲಿ 46 ವರ್ಷದ ಮೊದಲು 3,60,000 ರೂಪಾಯಿ ಇದೇ LCIF ಗ್ರ್ಯಾಂಟನ್ನು ತೆಗೆದುಕೊಂಡು ನಾವು 50% ಅದಕ್ಕೆ ಹಾಕಿ ಶಾಲೆ ನಡೆಸ್ತಾ ಇದ್ದೀವಿ. 325 ಮಕ್ಕಳು ಇವತ್ತು ಕೂಡ ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂನಲ್ಲಿ ಓದ್ತಾ ಇದ್ದಾರೆ. ಅಂದರೆ ವಿದ್ಯಾದಾನ, ಇದು ವಿದ್ಯಾದಾನ. ಇನ್ನು ನಮ್ಮೂರಿನಲ್ಲಿ ಮೊಟ್ಟ ಮೊದಲನೇದಾಗಿ ಮಲೆಬೆನ್ನೂರಿನಲ್ಲಿ ಒಂದು ಓವರ್ ಹೆಡ್ ವಾಟರ್ ಟ್ಯಾಂಕನ್ನು ಕಟ್ಟಿಸಿದ್ದು ನಮ್ಮ ಲಯನ್ಸ್ ಕ್ಲಬ್ನವರು.
ಓಪನ್ ನಮ್ಮ ಲಯನ್ಸ್ ಕ್ಲಬ್ ಯಾವಾಗ ಓಪನ್ ಆಯ್ತಲ್ಲ ಆವಾಗ. ಅದೇ ರೀತಿ ನಾನಾ ಕಾರ್ಯಕ್ರಮ ಇದು ನೋಡಿ, LCIF ಅಂದರೆ ಇದು ಬೇರೆ ಅಲ್ಲ, ಇದು ನಮ್ಮ ಲಯನ್ಸ್ ಕ್ಲಬ್ಬಿನ ಒಂದು ಸಂಸ್ಥೆ. ಇದರೊಳಗೆ ಯಾರು ದಾನಿಗಳಿದ್ದಾರೆ, ಈಗ ಇವರು MJF, PMJF, ಇವರು PMJF. PMJF ಅಂದರೆ ಪ್ರೋಗ್ರೆಸಿವ್ ಮೆಲ್ವಿನ್ ಜೋನ್ಸ್ ಫೆಲೋ. ಅಂದರೆ ಬರೇ $1,000 ಇವರು ದಾನ ಮಾಡಿದರೆ ಅವರಿಗೆ MJF ಅಂತಾರೆ, ಮೆಲ್ವಿನ್ ಜೋನ್ಸ್ ಫೆಲೋ ಅಂತ.
2000
ಅದು ಒಂದು ಬಿರುದು. ಅದನ್ನು ಅವರ ಹೆಸರಿನ ಮುಂದೆ ಹಾಕೋಬೋದು. ಅವಾಗ ಏನಾಗುತ್ತೆ ಅಂದರೆ ಅವರ ವ್ಯಕ್ತಿತ್ವ ಸಮಾಜದಲ್ಲಿ ಜಾಸ್ತಿ ಕಾಣಿಸುತ್ತೆ. PMJF ಅಂದರೆ ಪ್ರೋಗ್ರೆಸಿವ್ ಮೆಲ್ವಿನ್ ಜೋನ್ಸ್ ಫೆಲೋ ಅಂದರೆ $2,000 ಇವರು ದಾನವಾಗಿ ಕೊಟ್ಟಿದ್ದಾರೆ ಯಾವ ಆ ಸಂಸ್ಥೆಗೆ. ಅದು ಸಂಸ್ಥೆ ನಮ್ಮದೇ, ಅದು ಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಫೌಂಡೇಶನ್, ಅದು ಒಂದು ಫೌಂಡೇಶನ್ನು. ಆ ಫೌಂಡೇಶನ್ನು ಅಮೆರಿಕಾದಲ್ಲಿದೆ, ನಮ್ಮ ದೇಶದಲ್ಲಿ ಬಾಂಬೆಯಲ್ಲಿ ಕೂಡ ಇದೆ. ಇನ್ನು ನಾವು ಕೊಟ್ಟಂಥ $1,000 ಅಲ್ಲಿ ಜಮಾ ಇರುತ್ತೆ. ನಮಗೀಗ ವ್ಯಾನ್ ಬೇಕಂತ ಹೇಳಿದ್ವಿ. ಆವಾಗ ಇವರೊಂದು 2 ಲಕ್ಷ, ಆ ಒಂದು ಸಂಸ್ಥೆ ಆಸರೆ ಕ್ಲಬ್ನ ಅವರೊಂದು 2 ಲಕ್ಷ, ಮತ್ತು ಇನ್ನೊಂದು ಟ್ರಸ್ಟ್ ಅಂತ ಇದೆ ನಮ್ಮ ಲಯನ್ಸ್ನ ಇದರೊಳಗನೆ, ಅವರೊಂದು 2 ಲಕ್ಷ ಹೀಗೆ ಕೊಟ್ಬಿಟ್ಟು ಅಂಥ ವ್ಯಾನನ್ನು ಅವರಿಗೆ ಕೊಡಿಸಿದ್ದೀವಿ. ಅವ್ರು ಯಾವುದೇ ಒಂದು ಕ್ಯಾಂಪನ್ನು ಮಾಡೋಕೆ ಹೋದಾಗ ನೋಡಿ, ನೀವೆಲ್ಲ ಪರಿಕರಗಳು, ಇವರೆಲ್ಲ ಸ್ಟಾಫ್, ಇವರೆಲ್ಲ ಕರ್ಕೊಂಡು ಹೋಗಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಹಾಗಾಗಿ ಇಂಥ ಸೇವೆಗಳು ಹತ್ತು ಹಲವಾರು ಸೇವೆಗಳನ್ನು ಮಾಡ್ತೀವಿ. ನೋಡಿ, ಕಣ್ಣಿನ ಆಪರೇಷನ್ ಕ್ಯಾಂಪ್ ನೀವು ನೋಡಿದ್ರಿ, ಕಣ್ಣಿಲ್ದವರಿಗೆ ಕಣ್ಣನ್ನು ಕೊಡಿಸ್ತೀವಿ. ಆಮೇಲೆ ಅಲ್ಲಿ ಜನರಲ್ ಹೆಲ್ತ್ ಚೆಕಪ್ ಕ್ಯಾಂಪ್ ನೋಡಿ, ಫ್ರೀ, ಯಾವುದೂ ಒಂದು ಪೈಸಾ ನಾವು ತಗೊಳ್ಳೋದಿಲ್ಲ. ನೋಡಿ, ಇದೇ ಊರಿನಲ್ಲಿರ್ತಕ್ಕಂಥ ಜನರು ದಾವಣಗೆರೆ ಅಥವಾ ಶಿವಮೊಗ್ಗಕ್ಕೆ ಹೋಗಿ ಒಂದು ರಕ್ತ ಚೆಕ್ ಮಾಡಿಸ್ಕೋಬೇಕಪ್ಪ ಅಂತ ಹೇಳಿದ್ರು ಅವ್ರಿಗೆ ಎಷ್ಟೋ ಖರ್ಚಾಗ್ತದೆ, ಸಮಯ ಸಿಕ್ಕೋದಿಲ್ಲ. ಇದೆಲ್ಲ ಕಷ್ಟವನ್ನು ನಾವು ಬಗೆಹರಿಸಲಿಕ್ಕೋಸ್ಕರ ಸಮಾಜ ಸೇವೆ ನಾವು ಮಾಡ್ತಾಯಿದ್ವಿ. ನಮ್ಮದು ಮೇಯ್ನ್ ಇರೋದೇ we serve, ನಾವು ಸೇವೆ ಮಾಡುತ್ತೇವೆ. Where there is need there is lion, ಅಂದರೆ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಒಬ್ಬ ಲಯನ್ ಸದಸ್ಯನಿದ್ದಾನೆ ಅಂತೇಳ್ಬಿಟ್ಟು ಹೇಳಿ ನಮ್ಮ ಒಂದು ಸ್ಲೋಗನ್ ಇದೆ. ಅದೇ ರೀತಿಯಾಗಿ ಈ LCFಗೆ ಇವರು ಕೋಆರ್ಡಿನೇಟರ್, ಅಂದರೆ ಒಂದೊಂದು ವಿಭಾಗಕ್ಕೂ ಕೂಡ ಒಬ್ಬೊಬ್ಬರು ಕೋಆರ್ಡಿನೇಟರ್ನ ನಾವು ಅಪ್ಲೈ ಮಾಡ್ಕೊಳ್ತೀವಿ. ಈಗ ನಾನು ಮೈ LCI coordinator ಅಂದರೆ ಈ ನಾವೇನು 90,000 ಕ್ಲಬ್ ಅಂತ ಹೇಳಿದ್ವಲ್ಲ, ಅದು ಪ್ರತಿಯೊಂದು ಕ್ಲಬ್ಬಿನಲ್ಲಿ ನಮ್ಮಲ್ಲಿ ಸುಮಾರು 3,000 ಸದಸ್ಯರಿದ್ದಾರೆ. ಆ 3,000 ಸದಸ್ಯರ ಹೆಸರುಗಳು, ಆಮೇಲೆ ಆ ಕ್ಲಬ್ಬಿನಲ್ಲಿ ಇರ್ತಕ್ಕಂಥ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಸರ್ಗಳು ಇರ್ಬೋದು, ಅದನ್ನೆಲ್ಲದನ್ನು ಆನ್ಲೈನ್ ಮೂಲಕ ಫೀಡ್ ಮಾಡಿಬಿಟ್ಟು ಅದನ್ನು ನಾವು ಮೇಂಟೈನ್ ಮಾಡ್ತೇವೆ. ಅಂಥವ್ರಿಗೆ ಒಂದೊಂದು ಕೋಆರ್ಡಿನೇಟರ್ ಅಂತ ಒಂದೊಂದು ಜವಾಬ್ದಾರಿಯನ್ನು ಕೊಡ್ತೇವೆ. ಹಿಂಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಬಿಟ್ಟು ಇವರು ನೋಡಿ, ಇವರು ಸೇವಾ ಕೋಆರ್ಡಿನೇಟರ್ ಅಂದರೆ ಇಡೀ ಜಿಲ್ಲೆಯಲ್ಲಿ ನಮ್ಮಲ್ಲಿ 103 ಕ್ಲಬ್ ಇದ್ದಾವೆ. 103 ಕ್ಲಬ್ಬಿನ ಮೇಲೆ ಇವರು ಸೇವೆ ಮಾಡ್ತಕ್ಕಂಥ ಕೆಲಸನೇ ಇವರು ಪ್ರತಿಯೊಂದು ಕ್ಲಬ್ಬಿಗೂ ಫೋನ್ ಮಾಡಿ ನೀವು ಇಂಥ ಸೇವೆ ಮಾಡಿ, ಇಂಥ ಸೇವೆ ಮಾಡಿ, ಅವ್ರು ಮಾಡಿದಂಥ ಸೇವೆನ ಇವರು ಇಂಟರ್ನ್ಯಾಷನಲ್ಗೆ ಅಪ್ಲೋಡ್ ಮಾಡ್ತಾರೆ. ಆವಾಗ ಇಡೀ ಪ್ರಪಂಚದಾದ್ಯಂತ they can see it, ಅದನ್ನು ಯಾರು ಬೇಕಾದರೂ ನೋಡ್ಬೋದು. ಆವಾಗ ನಮ್ಮ ಒಂದು ಘನತೆ ಜಾಸ್ತಿ ಆಗುತ್ತೆ. ಮಾತಾಡ್ಬೋದಾ? ಸಾಕಾ?
ಅಲ್ಲ ಸರ್, ತಾವು ಏನ್ ಲಯನ್ಸ್ ಕ್ಲಬ್ನಿಂದ ಸರ್ಕಾರಿ ಗೌರ್ಮೆಂಟ್ ಹೊನ್ನಾಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ತಾವು ಲಯನ್ಸ್ ಕ್ಲಬ್ನವರು ಯಾರು ಮಹಿಳೆಯರಿಗೆ ಭ್ರೂಣವನ್ನು ಹೊಂದಿರಲ್ವೋ ಗರ್ಭ ಧರಿಸಿರಲ್ವೋ ಅಂತ ಗರ್ಭ ಧರಿಸಲಿಕ್ಕೆ ತಾವು ಸಹಕಾರಿಗಳು ಕೂಡ ಆಗಿದ್ರಿ. ಅದಕ್ಕೆ ಸಂಬಂಧಪಟ್ಟ ವೈದ್ಯರನ್ನು ಕರೆಸಿ ತಾವು ಟ್ರೀಟ್ಮೆಂಟ್ ಕೊಡಿಸುವಂಥದ್ದು ಕೂಡ ಲಯನ್ಸ್ ಕ್ಲಬ್ನವ್ರು ಕೂಡ ಮಾಡಿದ್ರಿ. ನಾವು ABC news ವತಿಯಿಂದ ಕೂಡ ತಮಗೆ ಧನ್ಯವಾದಗಳನ್ನು ತಿಳಿಸುವಂಥ ಕೆಲಸ ಮಾಡ್ತೇವೆ. ಯಾಕೆ ಈ ಪ್ರಶ್ನೆ thanks ಜೊತೆಗೆ ಯಾಕೆ ಪ್ರಶ್ನೆ ಮತ್ತೊಂದು ಬಾರಿ ತಮಗೆ ಪುನಃ ಕೇಳ್ತಿದ್ದೀನಿ ಅಂದರೆ, ಆ ಕೆಲಸವನ್ನು ತಾವೇನು ಹೊನ್ನಾಳಿಯಲ್ಲಿ ಮಾಡಿದ್ರಿ, ನೀವು ಪುನಃ ಪುನಃ ನೀವು ಬ್ಲಡ್ ಚೆಕಪ್ ಮಾಡ್ತೀರಿ, ಅದು ಮಾಡಿ, ಕಣ್ ಚೆಕಪ್ ಮಾಡ್ತೀರಿ, ಅದು ಮಾಡಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ತಾವು ಸೇವೆಯನ್ನು ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಎಸ್ಪೆಷಲಿ ಈ ಸಮಾಜದಲ್ಲಿ ಒಂದು ಕಡೆ ಹೇಳುತ್ತೆ ಮಾನವ ಸಂಪನ್ಮೂಲಗಳನ್ನು ಹೆಚ್ಚಿಗೆ ಬಳಸಬೇಕು ಅಂತ ಹೇಳಿ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ, ರಾಜ್ಯ ಸರ್ಕಾರ ಆಯಾ ಭಾಗದ ಮುಖ್ಯಮಂತ್ರಿಗಳು ಸಹ ಹೇಳ್ತಾರೆ. ನೀವು ಭ್ರೂಣವನ್ನು ಸೃಷ್ಟಿ ಮಾಡೋದು, ಗರ್ಭಧರಿಸುವಿಕೆಯನ್ನು ಹೆಚ್ಚಿಗೆ ಮಾಡೋದ್ರಿಂದ ಕೆಲವೊಂದು ಮಹಿಳೆಯರು ನಾನು ಗರ್ಭ ಧರಿಸಿಲ್ಲ ಅಂತ ಕೊರಗಿನಿಂದ ಸಾಯುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಅದಕ್ಕೊಂದು ಎಕ್ಸಾಂಪಲ್ ತಾವುಗಳು ಅದಕ್ಕೆ ಸಹಕಾರ ಕೊಡುವಂಥದ್ದು ಕೂಡ ಮಾಡಿದಿರಿ. ಇನ್ನು ನಾವು ಮೊನ್ನೆ ಮಾತಾಡ್ತಾ ಇದ್ರು, ಯಾಕೆ ಆಯಾ ಭಾಗದಲ್ಲಿ ತಾಲೂಕು ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು ಮಹಿಳೆಯರಿಗೆ ಗರ್ಭ ಧರಿಸುವಿಕೆಯನ್ನ ಮಾಡುವಂಥದ್ದು ವೈದ್ಯರನ್ನ ಕರೆಸಿ ಯಾಕೆ ಮಾಡಬಾರ್ದು ಅನ್ನೋದು ಈ ಗ್ರಾಮದಲ್ಲಿ ಮಾತಾಡ್ತದೆ. ಅದಕ್ಕೆ ಉತ್ತರ ಕೊಡ್ಬೋದಾ ತಾವುಗಳು ಅಂತೇಳಿ?
ಡೆಫಿನೆಟ್ಲಿ ಈ ಒಂದು ಇಲ್ಲಿ ಸಂಘ ಸಂಸ್ಥೆಗಳು ಕೂಡ ಈ ಕೆಂಗಲಹಳ್ಳಿಯಲ್ಲಿ ಇದ್ದಾವೆ. ಆ ಸಂಘ ಸಂಸ್ಥೆಯವರು ನಾವು ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ದೇ ಆದರೆ ಇನ್ನು 15 ದಿವಸ ಅಲ್ಲ, ತಿಂಗಳಲ್ಲಿ ನಾವು ಆ ಒಂದು ಕ್ಯಾಂಪನ್ನು ಹಾಕಲಿಕ್ಕೆ ನಾವು ತಯಾರಿದ್ದೇವೆ.
ಅದರ.
ಇನ್ನೂ ಒಂದು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಇದುವರೆಗೂ ನಾವು 4 ಕ್ಯಾಂಪ್ಗಳನ್ನು ಮಾಡಿದ್ದೇವೆ. ಹೊನ್ನಾಳಿಯಲ್ಲಿ ಮಾತ್ರ ಭಾರಿ ದೊಡ್ಡ ಒಂದು ನಮಗೆ ರೆಸ್ಪಾನ್ಸ್ ಸಿಕ್ತು. ನಿಮಗೆ ಗೊತ್ತಿದ್ದಾಗೆ 327 ಶಿಬಿರಾರ್ಥಿಗಳು ಬಂದು ಅಲ್ಲಿ ಉಪಯೋಗವನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಕೇಳಿದ್ದೇವೆ. ಆಮೇಲೆ ನಾವು ಶಿಬಿರ ಮಾಡಿ ಆದ ಮೇಲೆ ಯಾರು ಗರ್ಭವನ್ನು ಇದುವರೆಗೂ ಧರಿಸಿರಲಿಲ್ವೋ ಅದರಲ್ಲಿ ಸುಮಾರು ಒಂದು 20 ಶಿಬಿರಾರ್ಥಿಗಳು ಗರ್ಭವನ್ನು ಧರಿಸಿರ್ತಕ್ಕಂಥ ಒಂದು ವರದಿ ನಮಗೆ ಅಲ್ಲಿ ಬಂದು ಸಲಹೆ ಸೂಚನೆ ಕೊಟ್ಟಂಥ ಡಾಕ್ಟರ್ಗಳಿಂದ ಬಂದಂಥ ವರದಿಯನ್ನು ನಾನು ಹೇಳ್ತೇನೆ. Because I am not a doctor. ಅವರು ಕೊಟ್ಟಂಥ ವರದಿಯನ್ನು ಆಧರಿಸಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಆದರೆ ಇಂಥ ಸೇವೆ ಮಾಡಲಿಕ್ಕೆ ನಾವು ಯಾವತ್ತೂ ಮುಂದಿದ್ದೇವೆ. ಆದರೆ ಈ ಊರಿನಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳು ಹೇಳಿದ್ದೇ ಆದರೆ ನೀವು ಹೇಳಿದ ಸಮಯಕ್ಕೆ ಬಂದುಬಿಟ್ಟು ನಾವು ಆ ಸೇವಾ ಕಾರ್ಯಕ್ರಮ ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ.
ಅಲ್ಲ ಸರ್, ನಾನು ಈ ಗ್ರಾಮ ಕೆಂಗಲಹಳ್ಳಿ ಗ್ರಾಮ ಅಂತ ಒಂದೇ ಅಲ್ಲ, ಆಮೇಲೆ ರಿಕ್ವೆಸ್ಟ್ ಮಾಡ್ತೇನೆ ನಾನು ಮಾಧ್ಯಮದನಾಗಿ, ಇದು ಈ ಸಮಾಜ ಸೇವೆ, ಉತ್ತಮವಾದ ಸಮಾಜ ಸೇವೆ ಏನು ಗರ್ಭಧರಿಸಿಕೆ ಐತಲ್ಲ, ಎಸ್ಪೆಷಲಿ ಇದು ನೀವು ಭಾಳ ಮಾಡಿದ್ರು, ಹೆಚ್ಚಿಗೆ ಮಾಡಿದರೆ ಆಯಾ ಭಾಗದಲ್ಲಿ ತಾಲೂಕು ಮಟ್ಟದಲ್ಲಿ ಮಾಡಿದರೆ ಎಲ್ಲ ನಿಮ್ಮ ಲಯನ್ಸ್ ಕ್ಲಬ್ನವ್ರು ಏನು ಜೊತೆಗೂಡಿ ಕೆಲಸ ಮಾಡ್ತಾ ಇದ್ರಿ, ಅದನ್ನು ಮಾಡಿಬಿಟ್ರೆ ನಿಮಗೆ ಇನ್ನೂ ಒಳ್ಳೆ ಶ್ರೇಯಸ್ ಬರ್ತದೆ ಅನ್ನೋದು ಕೂಡ ನಾನು ಭಾವಿಸ್ಕೊಂಡಿದ್ದೇನೆ.
ಆಯಿತು, ಡೆಫಿನೆಟ್ಲಿ ಮಾಡ್ತಾ ಇದ್ದೀವಿ. ಹರಿಹರ ತಾಲೂಕಿನಲ್ಲೂ ಮಾಡಿದ್ವಿ, ಹೊನ್ನಾಳಿ ತಾಲೂಕಿನಲ್ಲೂ ಮಾಡಿದ್ದೀವಿ, ಮಲೆಬೆನ್ನೂರಿನಲ್ಲೂ ಮಾಡಿದ್ದೀವಿ. ಮತ್ತೆಲ್ಲಪ್ಪ ನಗಣ ಇನ್ನೆಲ್ಲ ಹಾಂ ಇನ್ನು ಹರಿಹರದಲ್ಲಿ ಆಯ್ತಲ್ಲ, ಹೇಳಿದ್ವಲ್ಲ. ಈ ರೀತಿಯೆಲ್ಲ ಸಾಕಷ್ಟು ಮಾಡಿದ್ದೀವಿ. ಇನ್ನು ಮುಂದೆ ಮಾಡ್ತೀವಿ ಅಂತ ನಿಮಗೆ ಭರವಸೆ ಕೊಡ್ತಾ ಇದ್ದೇನೆ.
ಅಲ್ಲ, ಹೆಣ್ಣು ಮಕ್ಕಳ ಕೊರಗನ್ನ ಅದು ಹೋಗುವಂಥದ್ದು ತಾವು ನಿಭಾಯಿಸ್ಬೋದಾ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಡೆಫಿನೆಟ್ಲಿ, ಹೌದು, ಡೆಫಿನೆಟ್ಲಿ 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 ಡೆಫಿನೆಟ್ಲಿ, ಖಂಡಿತವಾಗಿ ಖಂಡಿತವಾಗಿ.